ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜಾಗೃತಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಪವನ್ ಜೋಶಿ. ಈಗ ನಾವು ಬೆಳಗ್ಗೆ ಎದ್ದು ತಕ್ಷಣ ದಿನ ಭವಿಷ್ಯವನ್ನು ಕೇಳ್ತೇವೆ. ಬೆಳಗ್ಗೆ ಎದ್ದು ತಕ್ಷಣ ಇವತ್ತಿನ ಭವಿಷ್ಯ ನನ್ನ ಏನಿದೆಪ್ಪ, ರಾಶಿ ಭವಿಷ್ಯ, ನನ್ನ ರಾಶಿಗೆ ಏನು ಭವಿಷ್ಯ ಇದೆ. ಒಳ್ಳೆ ಒಳ್ಳೆ ದೈವಜ್ಞರು, ಜ್ಯೋತಿಷ್ಯಗಳು ಈ ನ್ಯೂಸ್ ಪೇಪರ್ಗಳಲ್ಲಾಗಲಿ, ನ್ಯೂಸ್ ಚಾನೆಲ್ಗಳಲ್ಲಾಗಲಿ, ಬೇರೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಾಗಲಿ, ಬೇರೆ ಬೇರೆ ಅನೇಕ ಚಾನೆಲ್ಗಳಲ್ಲಿ ರಾಶಿ ಭವಿಷ್ಯವನ್ನು ಹೇಳ್ತಾರೆ. ದಿನ ಭವಿಷ್ಯ ಅಂತ ಕರಿತೇವೆ ನಾವು. ಆ ರಾಶಿ ಭವಿಷ್ಯ ಅಥವಾ ದಿನ ಭವಿಷ್ಯ ಎಷ್ಟರ ಮಟ್ಟಿಗೆ ಸರಿ, ವೈಜ್ಞಾನಿಕ ಹಾಗೂ ಸಮಂಜಸ? ಜ್ಯೋತಿಷ್ ಶಾಸ್ತ್ರದಲ್ಲಿ ಕೇವಲ ಒಂದು ರಾಶಿಯನ್ನಿಟ್ಟುಕೊಂಡು ಅದು ಕಲ್ಪನಿಕವಾಗಲಿ, ಅದು ತಾತ್ಕಾಲಿಕವಾಗಲಿ, ಅಥವಾ ಸ್ವಲ್ಪ ಪ್ರಮಾಣದಲ್ಲಾಗಲಿ ಏನಾದರೂ ಭವಿಷ್ಯವನ್ನು ಹೇಳಬಹುದೇ ಎಂದು ನಾವು ಗ್ರಂಥಾವಲೋಕನವನ್ನು ಮಾಡಿದಾಗ ಎಲ್ಲಿಯೂ ನಮಗೆ ಅದರ ಆಧಾರ ಸಿಗೋದಿಲ್ಲ. ಒಬ್ಬ ಮನುಷ್ಯನ ರಾಶಿಯನ್ನ ನೋಡಿ ಜ್ಯೋತಿಷ್ಯ ಗ್ರಂಥಗಳಲ್ಲಿ ಅವರ ರಾಶಿಯಿಂದ ಗ್ರಹಗಳಿರುವಂತಹ ವ್ಯತ್ಯಾಸವನ್ನ ನೋಡಿ ಭವಿಷ್ಯವನ್ನು ಹೇಳುವಂತಹ ಸಾಧ್ಯತೆ ಇವತ್ತಿಗೂ ಅದ. ಆದರೆ ಅದು ಜನ್ಮ ಜಾತಕದಲ್ಲಿರುವ ಅನೇಕ ವಿಚಾರಗಳನ್ನ ಪರಿಗಣಿಸಿ ಹೇಳಿದಾಗ ಮಾತ್ರ ಸರಿ ಬರ್ತದೆ ವಿನಃ ಕೇವಲ ಒಬ್ಬ ಮನುಷ್ಯನ ರಾಶಿಯನ್ನ ನೋಡಿ ಹೇಳಿಕ್ ಆಗೋದಿಲ್ಲ. ಇರುವೆ 12 ರಾಶಿಗಳು, ಸಹಸ್ರಾರು ಕೋಟಿ ಸಂಖ್ಯೆಯಲ್ಲಿರುವ ಜನಸಂಖ್ಯೆ. ಉದಾಹರಣೆಗೆ ಭಾರತೀಯ ಜ್ಯೋತಿಷ್ಯ ಶಾಸ್ತ್ರ ಸತ್ಯ, ಭಾರತೀಯ ಜ್ಯೋತಿಷ್ಯ ಶಾಸ್ತ್ರ ವಿಜ್ಞಾನ, ಭಾರತೀಯ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅನಂತ ಪಾರಮಾರ್ಥಿಕ ಶಕ್ತಿ ಇದೆ. ಇದು ಮನುಷ್ಯನಿಗೆ ಕಷ್ಟದಲ್ಲಿ ದಾರಿದೀಪವಾಗುತ್ತದೆ ಅನ್ನುವುದು ಸತ್ಯವಾದರೆ, ಈ ವಿಶ್ವದಲ್ಲಿರುವಂತಹ 1000 ಕೋಟಿ ಜನಸಂಖ್ಯೆಗೆ 12 ರಾಶಿಗಳನ್ನ ಭಾಗಿಸಿದರೆ 8ರಿಂದ 90, 80ರಿಂದ 90 ಕೋಟಿ ಜನ ಒಂದೊಂದು ರಾಶಿಯವರು ಸಿಗ್ತಾರ. ಒಂದು ವೇಳೆ ನಾನು ಬೆಳಗ್ಗೆ ಎದ್ದು ಮೇಷ ರಾಶಿಯವರಿಗೆ ಇಂಥ ಫಲ ಅಂತ ನಾನೇನಾದ್ರೂ ಹೇಳಿದರೆ 80 ಕೋಟಿ ಜನರಿಗೂ ಅದೇ ಫಲ ಆಗ್ಬೇಕಾಗ್ತದೆ. ಅದು ವ್ಯಾವಹಾರಿಕವಾಗಿ ವೈಜ್ಞಾನಿಕವಾಗಿ ಸರಿಯಲ್ಲ. ಇವತ್ತಿನ ಕಾಲಮಾನದಲ್ಲಿ ರಾಶಿ ಭವಿಷ್ಯಕ್ಕೆ ಹೆಚ್ಚು ಆದ್ಯತೆಯನ್ನ ಕೊಡ್ತಾ ಇದ್ದಾರೆ, ಹೆಚ್ಚು ರಾಶಿ ಭವಿಷ್ಯವನ್ನು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ನನ್ನ ಆಕ್ಷೇಪ ಇಲ್ಲ. ಆದರೆ ರಾಶಿ ಭವಿಷ್ಯ ಯಾವತ್ತಿಗೂ ಸತ್ಯವಾಗುವುದಿಲ್ಲ. ಅದು ಏನಪ್ಪಾ ನಮ್ಮ ತಿಳುವಳಿಕೆ ಪ್ರಕಾರ ಅಂತಂದ್ರೆ ಊಹೆ ನಿಜವಾಗಬಹುದು. Suspicion may come true but not the real fortune. ನಿಜವಾದ ಭವಿಷ್ಯ ಅಂತ ಆಗೋದಿಲ್ಲ. ಏನೋ ಒಂದ್ 10 ಹೇಳಿದ್ದೇನೆ, ಅದರಲ್ಲಿ ಯಾವುದೋ ಒಂದು ಎರಡು ಸರಿ ಆಗ್ಬೋದು ಅಂತಾರಲ್ಲ, ಹಾಗೆ. ಅದು ವಿಜ್ಞಾನನೂ ಅಲ್ಲ, ಅದು ಜ್ಯೋತಿಷ್ಯ ಶಾಸ್ತ್ರದ ತಳಹದಿನೂ ಅಲ್ಲ. ಇನ್ನು ಅನೇಕ ಜನರು ನಾನು ನೋಡಿದ್ದೇನೆ, ತುಂಬಾ ಜನ ಫೋನ್ ಮಾಡ್ತಾರೆ ನನಗೆ, ನಾನೊಂದು ವಾಹನ ತಗೋಬೇಕು, ಗಾಡಿ ತಗೋಬೇಕು, ಅದು ಆಕ್ಸಿಡೆಂಟ್ ಆಗದಂಗೆ ಗಾಡಿನೇ ಕೆಡಬಾರ್ದು, ಹಂಗೆ ಒಂದು ಗಾಡಿ ನಂಬರ್ ಕೊಡಿ ಗುರುಗಳೇ ಅಂತಾರೆ. ಅದು ಸಾಧ್ಯನಾ?
ಕೇಳುವವರು ಎಷ್ಟು ಜಾಣರು, ನಾವು ಅದಕ್ಕೆ ಉತ್ತರ ಕೊಡುವಂತವರು ಎಷ್ಟು ಮೂರ್ಖರು. ಇದನ್ನು ಯಾವ ವೈಜ್ಞಾನಿಕ ಗಣಿತದಿಂದ ನಾವು ನಿರ್ಣಯ ಮಾಡಬೇಕು? ಇದಕ್ಕೆ ಯಾವ ಆಧಾರವೂ ಇಲ್ಲ. ಒಳ್ಳೆಯ ಮೊಬೈಲ್ ನಂಬರ್, ನಾನು ಈ ಮೊಬೈಲ್ ನಂಬರ್ ತಗೊಂಡ್ರೆ ಕಷ್ಟಗಳೇ ಬರಬಾರದು, ಮೊಬೈಲ್ ಜ್ಯೋತಿಷ್ಯ ಅಂತ ನಾನು ಕೇಳಿದ್ದೇನೆ. ನಾನು ಹೇಳುವುದಿಷ್ಟೇ, ಜನರನ್ನ ತಪ್ಪ ದಾರಿಗೆ ಎಳೆಯುವ ಪ್ರಯತ್ನ ಬೇಡ. ಜನರು ಕಷ್ಟದಲ್ಲಿದ್ದಾರೆ, ಕತ್ತಲೆಯಲ್ಲಿದ್ದಾರೆ, ಅವರಿಗೆ ಒಂದು ಮಾರ್ಗದರ್ಶನ ಮಾಡಬೇಕು. ಸಾಧ್ಯವಾದರೆ ಮಾರ್ಗದರ್ಶನ ಮಾಡೋಣ, ಅವರನ್ನ ಕತ್ತಲೆಗೆ ದೂಡುವುದು ಬೇಡ. ಈ ಮೊಬೈಲ್ ಜ್ಯೋತಿಷ್ಯ ಏನಾಗ್ತಾ ಇದೆ ಅಂದ್ರೆ, ಒಂದ್ 5 ಸರಿ ಆಗತ್ತೆ, ಒಂದ್ 5 ಸರಿ ಆಗಲ್ಲ. ಆ 5 ಸರಿ ಆದವರು ಇದನ್ನ ಸರಿ ಅಂತ ನಂಬುತ್ತಾರೆ, ಮತ್ತೊಂದ್ 10 ಜನರಿಗೆ ಹೇಳ್ತಾರೆ, ಅದರಲ್ಲೂ 4 ಜನ ಸರಿ ಆಗತ್ತೆ, ಅವರೊಂದ್ 4 ಜನರಿಗೆ, ಹಿಂಗೆ ಪ್ರಚಾರವಾಗ್ತಾ ಇದೆ ವಿನಃ ನಿಜವಾಗಿಯೂ ಮೊಬೈಲ್ ಜ್ಯೋತಿಷ್ಯದಿಂದಲೇ ಇದ್ಯಾವುದು ಸರಿ ಹೋಗ್ತಾ ಇಲ್ಲ. ಹಂಗಾಗಿ ಒಳ್ಳೆ ಮೊಬೈಲ್ ನಂಬರ್ ತಗೊಂಡ್ರೆ ಅಥವಾ ಒಳ್ಳೆ ಗಾಡಿ ನಂಬರ್ ಇದ್ರೆ ಗಾಡಿ ಕೆಡಲ್ಲ, ಮೊಬೈಲ್ ಕೆಡಲ್ಲ, ಕಷ್ಟಗಳು ಬರಲ್ಲ. ಕಷ್ಟಗಳು ಪ್ರಾರಬ್ಧಗಳನ್ನ ನಾವು ಕಟ್ಕೊಂಡೇ ಹುಟ್ಟಿರ್ತೀವಿ. ನಾವೇನ್ ತಗೊಂಡ್ರು ಅಷ್ಟೇ, ಏನ್ ಬಿಟ್ರು ಅಷ್ಟೇ. ನಾವು ಮಾಡುವ ಕರ್ಮ, ನಾವು ಮಾಡುವ ಕರ್ತವ್ಯ, ನಾವು ಮಾಡುವ ಪ್ರಯತ್ನ, ನಮ್ಮಲ್ಲಿರುವ ಛಲ ಅಚಲತೆ ಅದು ನಮಗೆ ಫಲವನ್ನ ಕೊಡ್ತದ. ನಾವು ಪಡುವಂತ ಆಸೆಗಳು, ಎಷ್ಟು ಆಸೆಗಳು ಹೆಚ್ಚಾಗ್ತಾವ ಅಷ್ಟು ದುಃಖಗಳು ಕಷ್ಟಗಳು ಹೆಚ್ಚಾಗ್ತಾ ಹೋಗ್ತಾವ. ಹಾಗಾಗಿ ನಿಮ್ಮ ದೈವವನ್ನ ನಂಬ್ರಿ, ನಿಮ್ಮ ಆತ್ಮಸಾಕ್ಷಿಯನ್ನ ನಂಬ್ರಿ, ಗ್ರಹಗಳನ್ನ ನಂಬ್ರಿ, ಜ್ಯೋತಿಷ್ಯ ಶಾಸ್ತ್ರವನ್ನ ನಂಬ್ರಿ. ಆದರೆ ಈ ರೀತಿ ಅವೈದಿಕ ಮಾರ್ಗದಲ್ಲಿರುವ, ಅಂದ್ರೆ ವೇದ ವಿರೋಧ ಮಾರ್ಗದಲ್ಲಿರುವ, ಯಾವುದು ವೇದದಲ್ಲಿ ಶಾಸ್ತ್ರದಲ್ಲಿ ಹೇಳಿಲ್ಲವೋ ಅಂತ ಯಾವುದೋ ಒಂದು ಆಧುನಿಕ ಕಾಲ್ಪನಿಕ ನಿಶ್ಚಿತವಾದ ಆಧಾರರಹಿತವಾದಂತಹ ಇಂತಹ ವಿಚಾರಗಳಿಗೆ ನೀವು ತಲೆಗೊಡದೆ ಮೋಸ ಹೋಗದೆ ಇರಿ ಎಂದು ಎಚ್ಚರಿಸುತ್ತಾ ಈ ನನ್ನ ವಾಕ್ಯಕ್ಕೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ದಯವಿಟ್ಟು ಈ ರಾಶಿ ಭವಿಷ್ಯವನ್ನು ನಂಬಿ ಬೇಸರ ಮಾಡಿಕೊಳ್ಳಬೇಡಿ ಅಥವಾ ಅದನ್ನು ನಂಬಿ ನಿರ್ಣಯ ಮಾಡಬೇಡಿ. ಈ ಮೊಬೈಲ್ ಜ್ಯೋತಿಷ್ಯ, ವಾಹನ ಜ್ಯೋತಿಷ್ಯ ಇದನ್ನು ಹೆಚ್ಚು ಆದ್ಯತೆಯನ್ನು ನೀಡಬೇಡಿ. ಬಹುಮುಖ್ಯವಾಗಿ ನಾನು ಹೇಳುವುದೆಂದರೆ, ಹೆಸರನ್ನ ಬದಲಾಯಿಸುವುದರಿಂದ ಭವಿಷ್ಯ ಬದಲಾಗುತ್ತದೆ, ಸಾಧ್ಯನೇ ಇಲ್ಲ. ಹೇಗೆ? ಪವನ ಅನ್ನುವರು ನನ್ನ ಹೆಸರು ಪವನ ಅಂತ, ನನ್ನಂತ ಹೆಸರುಳ್ಳವರು ದೊಡ್ಡ ದೊಡ್ಡ ವೈದ್ಯರಾಗಿದ್ದಾರೆ, ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳಾಗಿದ್ದಾರೆ, ದೊಡ್ಡ ದೊಡ್ಡ ಉದ್ಯಮಿಗಳಾಗಿದ್ದಾರೆ, ಕ್ರೀಡಾಪಟುಗಳಿದ್ದಾರೆ. ಅದು ನಾವು ನಮ್ಮ ಜನ್ಮಾಂತರೀಯವಾಗಿ ಮಾಡಿಕೊಂಡದ್ದ ನಮಗೆ ಬರ್ತಾ ಇರ್ತದೆ ವಿನಃ ನನಗೆ ಇಟ್ಟಂತ ಹೆಸರಿನಿಂದಲ್ಲ. ಈಗ ರಾಜಮನೆತನವನ್ನ ನೋಡ್ತಾ ಬನ್ನಿ, ಅದೇ ಹೆಸರನ್ನೇ ಇಡ್ತಾ ಬರ್ತಾರೆ. ಹಳೆಯ ಕಾಲದಲ್ಲಿ ನೋಡ್ತಾ ಬನ್ನಿ, ಅಜ್ಜನ ಹೆಸರೇ ಮೊಮ್ಮಗನಿಗೆ, ಮೊಮ್ಮಗನ ಹೆಸರೇ ಮರಿ ಮೊಮ್ಮಗನಿಗೆ, ಹೀಗೆ ಮನೆತನದ ಅಜ್ಜ ಹಿರಿಯರ ಹೆಸರನ್ನೇ ಇಡ್ತಾ ಬರ್ತಾ ಇದ್ರು, ದೇವರ ಹೆಸರುಗಳನ್ನೇ ಇಡ್ತಾ ಬರ್ತಾ ಇದ್ರು. ಆ ದೇವರ ಹೆಸರಿನಲ್ಲಿ ಏನು ದೋಷ ಇದೆ?
ನೋಡಿ, ನಿಮಗೆ ರಾಮಕೃಷ್ಣ ಅಂತ ಹೆಸರಿಟ್ಟಿದ್ದಾರೆ, ಅದು ನಿಮಗೆ ಕೆಟ್ಟಾಗುತ್ತದೆ. ಹೇಗೆ ಕೆಟ್ಟಾಗ್ತದೆ? ನಿತ್ಯ ರಾಮನಾಮಸ್ಮರಣೆ ಮಾಡುವುದರಿಂದ ಪುಣ್ಯ ಬರ್ತದೆ ಅಂತ ಹೇಳ್ತಾರೆ. ರಾಮನಾಮಸ್ಮರಣೆ ಮಾಡುವುದರಿಂದ ದೋಷಗಳು ದೂರ ಆಗ್ತದೆ ಅಂತ ಹೇಳ್ತಾರೆ. ಅಂತ ರಾಮನಾಮಸ್ಮರಣೆ ಮಾಡುವಂತ ರಾಮನ ಹೆಸರಿಟ್ಟುಕೊಂಡರೆ ಇದು ನಿಮ್ಮ ಜಾತಕದ ಪ್ರಕಾರ ನಿಮ್ಗೆ ಯಾಕೆ ಬರೋದಿಲ್ಲ, ಅದಕ್ಕೆ ಹೆಸರು ಚೇಂಜ್ ಮಾಡ್ರಿ ಅಂತ ಹೇಳ್ತಾರೆ. ಈ ರೀತಿಯ ಇವತ್ತಿನ ಅವೈದಿಕ, ಅವೈಜ್ಞಾನಿಕ, ಅಶಾಸ್ತ್ರೀಯವಾದಂತಹ ವಿಚಾರಗಳೇ ನಮ್ಮನ್ನ ತಪ್ಪುದಾರಿಗೆ ಎಳಿತಾ ಇದೆ. ದಯವಿಟ್ಟು ಇಂಥವಕ್ಕೆಲ್ಲವಕ್ಕನ್ನು ತಡೆ ಕೊಡಿ. ನಿಜವಾದ ಶಾಸ್ತ್ರವನ್ನ ನಂಬಿ ಸರಿಯಾದ ಮಾರ್ಗದರ್ಶನವನ್ನ ಪಡೆದುಕೊಳ್ಳಿ, ಜೀವನದಲ್ಲಿ ಸಾರ್ಥಕತೆಯನ್ನ ಪಡೆದುಕೊಳ್ಳಿ ಎಂದು ಆಶಿಸುತ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಯಾರು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಮತ್ತೆ ಮುಂದೆ ಫಾರ್ವರ್ಡ್ ಮಾಡ್ರಿ. ಧನ್ಯವಾದಗಳು, ನಮಸ್ಕಾರ.